ಸರ್, ಈಗಿದು ಮೊಟ್ಟ ಮೊದಲ ಪಟ್ಟಣ ಪಂಚಾಯತ್ ಚುನಾವಣೆ ಆಗಿರೋದ್ರಿಂದ ಒಂದಷ್ಟು ಸಾಮಾನ್ಯವಾಗಿ ಫೈಟ್ ಇರುತ್ತೆ, ನಿಮ್ಮಲ್ಲೂ ಫೈಟ್ ಇರುತ್ತೆ. ಟಿಕೆಟ್ ಸಿಗದೇ ಇದ್ದರೆ ಒಂದಷ್ಟು ಅಸಮಾಧಾನ ಆಗ್ಬೋದು. ಇವನ್ನೆಲ್ಲ ಹೇಗೆ ಸರಿದೂಗಿಸ್ತಾರೆ, ಜೊತೆಗೆ ಗೆಲ್ಲೋದಕ್ಕೆ ನಿಮ್ಗೆ ಏನು ಅಸ್ತ್ರಗಳು?
ನಮಗೆ ಗೆಲ್ಲೋದಕ್ಕೆ ಅಸ್ತ್ರಗಳು ಅಂದ್ರೆ ಸರ, ಒಂದನೇದು ಈಗ ಕಾಂಗ್ರೆಸ್ ಆಡಳಿತಕ್ಕೆ ಬಂದು 2 ವರ್ಷ ಪೂರೈಸಿ 3ನೇ ತಿಂಗಳ ಬಿದ್ದೈತಿ. ಆದರೆ ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಅನುದಾನ ಇಲ್ಲ, SC ST ಮನಿ ಇಲ್ಲ, ಒಂದು ಯಾರಿಗಾದರೂ ಒಂದು ಗುಂಡಿ ಮುಚ್ಚಕ್ಕೆ ರೋಡಿಗೆ ದುಡ್ಡಿಲ್ಲ ಇವ್ರ ಹತ್ರ. ಇದನ್ನೆಲ್ಲ ಜನ ನೋಡಿ ಬೇಸತ್ತು. ಈಗ ಹಿಂದಿರತಕ್ಕಂಥ ಸರ್ಕಾರ ಒಳ್ಳೇದಿತ್ತು. 5 ಲಕ್ಷ ರೂಪಾಯಿ ಮನಿ ಮಳೆ ಬಂದು ಬಿದ್ದರೆ 5 ಲಕ್ಷ ರೂಪಾಯಿ ಗ್ರ್ಯಾಂಟು ಮನೆಗೆ ಹಾಕ್ತಿದ್ರು BJP ಸರ್ಕಾರ ಇದ್ದಾಗ. ಇವತ್ತು 5,000 ರೂಪಾಯಿ ಹಾಕ್ತಾರೆ ಮನೆ ಬಿದ್ದರೆ. ಹಿಂಗಾಗಿ ಜನ ರೋಷ ತುಗ್ಯಾರ. ಈಗ ಏನು ಅಂದ್ರೆ BJPಗೆ ಎಲ್ಲರೂ ಓಟ್ ಹಾಕಕ್ಕೆ ಶತಸಿದ್ಧರಾಗಿ ನಾವು 13 ಸೀಟ್ ಅಂತೂ rattihalli ಪಟ್ಟಣ ಪಂಚಾಯತ್ಯಾಗ ಹಿಡಿತೇವೆ ಅಂತ ಹೇಳಿ ಈ ಮುಖಾಂತರ ನಿಮ್ಗೆ ಹೇಳ ಬಯಸ್ತೀನಿ.